ವೀಕ್ಷಕರೇ, ಸುದ್ದಿಗೊಂದು ಗುದ್ದು ಕಾರ್ಯಕ್ರಮಕ್ಕೆ ಸ್ವಾಗತ. ನಮ್ಮ ಜೊತೆ ಇವತ್ತು ಮಾತಾಡ್ತಿರುವವರು ಶಾ ಜಮೀರ್ ಅವರು, ಜೆಡಿಎಸ್ನ ರಾಜ್ಯ ಸಂಘಟನಾ ಕಾರ್ಯದರ್ಶಿ. ಲೋಕಸಭಾ ಚುನಾವಣೆಯ 3 ಸೀಟುಗಳನ್ನು ಗೆದ್ದುಕೊಂಡು 100% ಫಲಿತಾಂಶವನ್ನು ನೀಡಿದೆ ಅಂತ ಹೇಳ್ಬೋದು. ಆದರೆ ಈ ಚೇತರಿಕೆ ಎಷ್ಟು ಎಲ್ಲಿವರೆಗೆ ಆಗಿದೆ ಅನ್ನೋದು ಪ್ರಶ್ನೆ ಖಂಡಿತವಾಗಿಯೂ ನಮ್ಮ ಮುಂದೆ ಇದೆ. ಶಾ ಜಮೀರ್ ಅವರೇ, ಈಗ ಜೆಡಿಎಸ್ಗೆ ವೋಟ್ ಬ್ಯಾಂಕ್ ಅನ್ನ ಅಥವಾ ಜನರನ್ನ ಆಕರ್ಷಿಸಬಹುದು, ಹೇಗೆ ಕರೆತರಬಹುದು, ಸ್ವಲ್ಪ ವಿವರಿಸಿ.
ಇವತ್ತು ನಾವು ಈ ಲೋಕಸಭೆಯಲ್ಲಿ ಯಾವ ರೀತಿಯ ಒಂದು ಮುಂದಕ್ಕೆ ಬಂದಿದ್ದೇವೆ, ಇವತ್ತು ಎಲ್ಲ ಒಂದು ಕಾರ್ಯಕರ್ತರು ನಮ್ಮನ್ನ ಎದುರು ನೋಡ್ತಾ ಇದ್ದಾರೆ. ಈ ಜೆಡಿಎಸ್ ಪಕ್ಷವನ್ನು NDA ಮೈತ್ರಿಕೂಟದಲ್ಲಿ ನಮ್ಮ ಪಕ್ಷ ಸಖ್ಯ ಮಾಡಿಕೊಂಡಿದೆ. ಇವತ್ತು ನಾವು ಒಬ್ಬರೇ ಇರುವುದಲ್ಲ, ಚಂದ್ರಬಾಬು ನಾಯ್ಡು ಅವರಿದ್ದಾರೆ, ಆಮೇಲೆ ನಿತೀಶ್ ಕುಮಾರ್ ಇದ್ದಾರೆ, ಅವರು ಸಮೇತ ಇವತ್ತು NDAಗೆ ಸಪೋರ್ಟ್ ಮಾಡಿದ್ದಾರೆ. ನಮ್ಗೆ ಯಾವುದೇ ತೊಂದರೆ ಇಲ್ಲ, ನಮ್ಮ ಒಂದು ಒಬ್ಬ ತತ್ವ ಸಿದ್ಧಾಂತಕ್ಕೆ ಯಾವುದೇ ಒಂದು ತೊಂದರೆ ಆಗ್ಲಿಕ್ಕೆ ಇಲ್ಲ.
ಜೆಡಿಎಸ್ನಿಂದ ಅಲ್ಪಸಂಖ್ಯಾತರು ದೂರ ಆಗಿದ್ದಾರೆ, ಇವರನ್ನ ಮತ್ತೆ ಪಕ್ಷದ ಕಡೆಗೆ ಕರೆತರಬೇಕು, ಪಕ್ಷದ ಕಾರ್ಯಕರ್ತರು ನಾಯಕರು ಇದಕ್ಕೆ ಕೆಲಸ ಮಾಡಬೇಕು. ಶಾ ಜಮೀರ್ ಅವರೇ, ಈಗ ಖಂಡಿತವಾಗಿಯೂ ಮುಸ್ಲಿಮರು ಜೆಡಿಎಸ್ನಿಂದ ದೂರ ಹೋಗಿದ್ದಾರೆ.
ನೋಡಿ, ಅಲ್ಪಸಂಖ್ಯಾತರು ಸ್ವಲ್ಪ ಬೇಸರ ಹೊಂದಿದ್ದು ಹೌದು, ಆದರೆ ಇವತ್ತಿನ ಒಂದು ಸನ್ನಿವೇಶಕ್ಕೆ ಪ್ರತಿಯೊಬ್ಬ ಅಲ್ಪಸಂಖ್ಯಾತರು ಸಂತೋಷವಾಗಿದ್ದಾರೆ, ಅವರು ಖುಷಿಯಾಗಿದೆ. ಯಾಕೆ ಹೇಳಿದರೆ ನೋಡಿ, ಆ ದಿವಸ ನಮಗೆ ಕಾರಣಾಂತರವಾಗಿ BJPಯ ಜೊತೆ ಒಂದು, ಎರಡನೇದು ಅಲ್ಲಿ ಒಂದು ಪ್ರಶ್ನೆ ಉಂಟು, ಏನು ಹೇಳಿ, ಅಲ್ಪಸಂಖ್ಯಾತರು ನಾವು BJPಯ ಜೊತೆ ಹೋಗುವಾಗ ಹೇಳಲಿಲ್ಲ ಹೇಳಿ. ನೋಡಿ, ನಾನು ಒಂದು ಹೇಳ್ತೇನೆ, ಆ ಸಮಯದಲ್ಲಿ ನಮಗೆ ಹೇಳುವಷ್ಟು ಒಂದು ಇದು ಇರಲಿಲ್ಲ, ನಮ್ಮಲ್ಲಿ ಸಮಯ ಇರಲಿಲ್ಲ. ಯಾಕೆ ಹೇಳಿದ್ರೆ ಮುಂದೆ ಸಾಲು ಸಾಲು ಎಲೆಕ್ಷನ್ಗಳಿದ್ದವು, ಅದರಿಂದ ನಮಗೆ ಚರ್ಚೆಗೆ ಒಂದು ಅವಕಾಶ ಬೇಡ ಹೇಳಿ ನಾವು ಈ ಪಕ್ಷವನ್ನ ಉಳಿಸ್ಲಿಕ್ಕೋಸ್ಕರ ನಾವು BJPಯ ಜೊತೆ ಹೋದ್ವಿ. ಇವಾಗ ನಾನು ನಿಮ್ಗೆ ತಿಳಿಯ ಬಯಸುತ್ತೇನೆ, ಏನ್ ಹೇಳಿದ್ರೆ ನಾವು ಅವರ ಜೊತೆಗೆ ಹೋದ್ರಿಂದ ನಮ್ಗೆ ಏನು ನಷ್ಟ ಆಗ್ಲಿಲ್ಲ.
ಖಂಡಿತವಾಗಿಯೂ ಮುಸ್ಲಿಮರು ದೇವೇಗೌಡರ ಜೆಡಿಎಸ್ ಇದಲ್ಲ ಅಂತ ಹೇಳ್ತಾ ಇದ್ದಾರೆ, ಸ್ವಲ್ಪ ವಿವರಿಸಿ.
ನಮ್ಮ ಮಾನ್ಯ HD ಕುಮಾರಸ್ವಾಮಿಯವರು, ನಾನು ಪ್ರತಿ ಒಬ್ಬರಿಗೆ, ಪ್ರತಿ ಒಂದು ಸಮುದಾಯದವರಿಗೆ ನಾನು ನಮ್ಮ ಪಕ್ಷ ಏನು ಅಂತ ಹೇಳಿ ಮಂಡ್ಯದಲ್ಲೇ ಅವರು ಒಂದು ಅಭ್ಯರ್ಥಿಯಾಗಿ ಈ ಪಕ್ಷಕ್ಕೋಸ್ಕರ ಅವರು ಒಂದು ರಿಸ್ಕ್ ಅನ್ನ ತಕೊಂಡು ಆ ಮಂಡ್ಯದಲ್ಲಿ ಅವರು ಅಭ್ಯರ್ಥಿಯಾಗಿ ಅಲ್ಲಿ 2,85,000 ಓಟಿನ ಕಿಂತಲೂ ಹೆಚ್ಚು ಪಡೆದು ಇವತ್ತು ನಮ್ಮ ಕೇಂದ್ರದ ಒಂದು ಮಂತ್ರಿ ಆಗಿದ್ದಾರೆ. ಈಗ ಅವರು ಮಂತ್ರಿ ಆದ್ರಿಂದ ನಮ್ಗೆಲ್ರಿಗೆ ತುಂಬಾ ಒಂದು ಬಲ ಬಂದಿದೆ. ಆಮೇಲೆ ನಮ್ಮ ಇವತ್ತಿನ ಎಲ್ರಿಗೂ ಸಹ ಗೊತ್ತಿದೆ, ಈ ನಮ್ಮ ಮಾನ್ಯ ದೇವೇಗೌಡರು ಯಾವ ರೀತಿ ಮುಸಲ್ಮಾನರಿಗೆ ಅವರೊಂದು ನಮ್ಗೆ ಒಂದು ಸಪೋರ್ಟ್ ಅನ್ನ ಮಾಡಿದ್ದಾರೆ. ಈ ರಾಜ್ಯದಲ್ಲಿ ಆಗ್ಲಿ ಈ ದೇಶದಲ್ಲಿ 4% ಮೀಸಲಾತಿಯನ್ನು ಯಾರು ಕೊಟ್ರು? ಇಲ್ಲಿ ಅಲ್ಪಸಂಖ್ಯಾತರಿಗೆ ಈ ಶಾಲೆಯನ್ನ ಯಾರು ಕೊಟ್ರು? ಪ್ರತಿಯೊಬ್ಬರಿಗೆ ಗೊತ್ತಿದೆ. ನಾವಿಷ್ಟೇ ಹೇಳುದು, ಅಲ್ಪಸಂಖ್ಯಾತರಿಗೆ ನಾನೊಂದು ಸಂದೇಶವನ್ನ ಕೊಡ್ತಾ ಇದ್ದೇನೆ. ನೋಡಿ, ನೀವು ಯಾವತ್ತೂ ನಿರಾಶರಾಗಬೇಡಿ. ನೋಡಿ, ನಾನು ಇಷ್ಟೇ ಹೇಳ್ತೇನೆ ನಿಮ್ಗೆ, ನಮ್ಮ ಪಕ್ಷ ಇದ್ರೆ ತಾನೇ ನಾವು ಉಂಟಲ್ಲ ಸರ್ಕಾರ ಮಾಡುದು, ನಾವು ಅಧಿಕಾರ ಮಾಡುದು. ಒಂದು ವೇಳೆ ಅಧಿಕಾರ ಮಾಡಿದ್ರೆ ಆ ಸರ್ಕಾರದಿಂದ ಬರುವಂತ ಒಂದು ಸವಲತ್ತನ್ನ ಪ್ರತಿಯೊಬ್ಬರಿಗೆ ಹಂಚುದು. ಒಂದು ವೇಳೆ ಪಕ್ಷವೇ ಇಲ್ಲದಿದ್ರೆ ನಾವು ಅದನ್ನು ಯಾವ ರೀತಿ ಮಾಡುದು? ಇದನ್ನ ಅಲ್ಪಸಂಖ್ಯಾತರು ಅರ್ಥ ಮಾಡಿಕೊಳ್ಬೇಕು. ದಯಮಾಡಿ ಅಲ್ಪಸಂಖ್ಯಾತರು ನೀವು ಯಾವುದೇ ಒಂದು ಚಿಂತೆ ಮಾಡುವ ಅಗತ್ಯವಿಲ್ಲ. ಇವತ್ತು ನಮ್ಮನ್ನ ನೀವು ಬಿಟ್ಟು ಹೋದವರಿದ್ರೆ ಸಹ ನೀವು ದಯಮಾಡಿ ನಮ್ಮ ಪಕ್ಷಕ್ಕೆ ಬರಬೇಕು. ನೀವು ಪಕ್ಷಕ್ಕೆ ಬಂದ್ರೆ ಮಾತ್ರ ನಾವು ಒಂದು ಪರ್ಯಾಯ ಶಕ್ತಿಯಾಗಿ ನಿಲ್ಬೋದು.
ಶಾ ಜಮೀರ್ ಅವರೇ, ಈಗ ನೀವೊಬ್ಬರು ಮಂಗಳೂರಿನವರು, ಮಂಗಳೂರಿನಲ್ಲಿ ಕೂಡ ಜೆಡಿಎಸ್ ಅಷ್ಟಾಗಿ ಇಲ್ಲ.
ನಮ್ಮ ಮಾನ್ಯ HD ಕುಮಾರಸ್ವಾಮಿಯವರು ಅದಕ್ಕೆ ಸರಿಯಾದ ಉತ್ತರವನ್ನ ಕೊಟ್ಟರು. ಅವರು ಯಾವತ್ತೂ ಎದೆಗುಂದ್ಲಿಲ್ಲ. ಅವರು ಇದೇ ಒಂದು ಮಂಗಳೂರಿಗೆ ಇಂಥ ಒಂದು ಸರ್ವ ಜನಾಂಗದ ಶಾಂತಿಯ ತೋಟಗೋಸ್ಕರ ಇಲ್ಲಿಗೆ ಮಂಗಳೂರಿಗೆ ಬಂದು ಯಾವ ರೀತಿ ಅವರು ಒಂದು ಇಲ್ಲಿ ನಡೆದುಕೊಂಡು ಹೋದ್ರು ಅದೆಲ್ಲ ನಿಮ್ಗೆ ಗೊತ್ತಿದ್ದ ವಿಷಯ. ಅವ್ರು ಯಾವತ್ತು ತಾರತಮ್ಯವನ್ನ ಮಾಡ್ಲಿಲ್ಲ.
ಒಂದು ವೇಳೆ ಪಾರ್ಟಿ ಪುನಶ್ಚೇತನಗೊಳ್ಬೋದು ಅಂದ್ರೆ ಇನ್ನಷ್ಟು ಬಲವರ್ಧನೆಯನ್ನು ಕಾಣ್ಬೋದು, ದಕ್ಷಿಣ ಕನ್ನಡದಲ್ಲಿ ಕೂಡ ಚೇತರಿಸಿಕೊಳ್ಬೋದು. ವಿಶೇಷವಾಗಿ ನೀವು ಟಾರ್ಗೆಟ್ ಹಾಕಿಕೊಂಡಿರುವ ಪಾರ್ಟಿಯ ಬಲವರ್ಧನೆಗೆ ನೀವು ಎಲ್ಲಿ ಟಾರ್ಗೆಟ್ ಹಾಕಿಕೊಂಡಿದ್ದೀರಿ?
ನೋಡಿ, ವಿಶೇಷವಾಗಿ ಇವಾಗ ನಮ್ಮ ಮಾನ್ಯ HD ಕುಮಾರಸ್ವಾಮಿಯವರು ಅವರ ಸಂದೇಶವನ್ನ ನಾವು ಈ ಮಂಗಳೂರು ಜಿಲ್ಲೆಯಿಂದ ಪ್ರಾರಂಭ ಮಾಡ್ತೇವೆ. ಪ್ರತಿ ಒಂದು ಕಾರ್ಯಕರ್ತರಿಗೆ ನಾವೊಂದು ಮನವರಿಕೆ ಮಾಡಿಕೊಡ್ತೇವೆ. ನೋಡಿ, ಬಿಜೆಪಿಯ ಜೊತೆಗೆ ಸಖ್ಯ ಮಾಡಿಕೊಂಡಿದ್ದೇವೆ. ಸ್ಪೆಷಲಿ ಆಗಿ ನಮ್ಮ ಈ ಮಂಗಳೂರು ಜಿಲ್ಲೆ, ಈ ದಕ್ಷಿಣ ಕನ್ನಡ ಜಿಲ್ಲೆ, ಉಡುಪಿ ಜಿಲ್ಲೆ, ಆಮೇಲೆ ಕಾರವಾರ ಜಿಲ್ಲೆಗೆ ನಾವು ಜೆಡಿಎಸ್ ಪಕ್ಷ ಅದ ಕಾರ್ಯಕ್ರಮಗಳನ್ನ ಇಂಪ್ಲಿಮೆಂಟ್ ಮಾಡಿ ನಾವು ಜನರಿಗೆ ಬೇಕಾಗುವಂತ ಸವಲತ್ತನ್ನೆಲ್ಲ ಅವರಿಗೆ ಕೊಡುವಂತಹ ಕಾರ್ಯಕ್ರಮವನ್ನು ಮಾಡೇ ಮಾಡ್ತೇವೆ. ಆಮೇಲೆ ನಾವು ಪ್ರತಿಯೊಂದು ಸಮುದಾಯಕ್ಕೆ ಒಗ್ಗಟ್ಟಾಗಿ ಇಟ್ಕೊಂಡು ಹೋಗ್ತೇವೆ. ಆಮೇಲೆ ಖಂಡಿತವಾಗಿಯೂ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಆಗ್ಲಿ ಈ ರಾಜ್ಯದಲ್ಲಿ ಎಲ್ಲರನ್ನ ಸರಿ ಸಮಾನವಾಗಿ ಹಿಡಿದುಕೊಂಡು ಹೋಗಿ ನಾವು ಈ ಪಕ್ಷವನ್ನ ಖಂಡಿತವಾಗಿ ಮುಂದೆ ಬರುವಂತಹ MLA election ನಲ್ಲಿ ನಮ್ಮ HD Kumaraswamy ಅವರನ್ನ ಮುಂದಿನ ಮುಖ್ಯಮಂತ್ರಿಯಾಗಿ ಮಾಡೇ ಮಾಡುತ್ತೇವೆ. ನೋಡಿ, ಇವಾಗ ಈ ಕಾಂಗ್ರೆಸ್ ಪಕ್ಷ ಯಾವ ರೀತಿ ರಾಜಕಾರಣ ಮಾಡ್ತಾ ಇದೆ. ಈ ಕಾಂಗ್ರೆಸ್ ಪಕ್ಷ ಇವತ್ತು ನಮ್ಮ ವಿಧಾನ ಪರಿಷತ್ತಿಗೆ ಈಗ ಬೈ ಎಲೆಕ್ಷನ್ ಉಂಟು. ಈಗ ಕಾಂಗ್ರೆಸ್ ಈ ವಿಧಾನ ಪರಿಷತ್ತಿಗೆ ಒಂದು ಸಮಿತಿಯನ್ನ ಮಾಡಿದೆ. ಆ ಸಮಿತಿಯಲ್ಲಿ
ಸ್ಥಳೀಯ ಸಂಸ್ಥೆಗಳ ಚುನಾವಣೆಗೆ ಒಂದು ಸಮಿತಿ ಮಾಡಿದೆ.
ಸ್ಥಳೀಯ ಸಂಸ್ಥೆಗಳ ಚುನಾವಣೆಗೆ ಒಂದು ಸಮಿತಿಯನ್ನ ಮಾಡಿದೆ. ಆ ಸಮಿತಿಯಲ್ಲಿ ಆ ಮುಸಲ್ಮಾನರಿಗೆ ಯಾವುದಾದ್ರೂ ಒಂದು ಹುದ್ದೆಯನ್ನ ಕೊಟ್ಟಿದ್ದಾರಾ? ಇದನ್ನು ನೀವು ಅರ್ಥ ಮಾಡಿಕೊಳ್ಬೇಕಾಗತ್ತೆ. ನೋಡಿ, ಇವರು ಇಷ್ಟೇ, ಇವರು ಹೆದರಿಸಿಕೊಂಡು ಮತವನ್ನ ತನ್ನ ಬುಟ್ಟಿಗೆ ಹಾಕುವಂತ ಒಂದು ಕುತಂತ್ರ ರಾಜಕಾರಣ ಇವರದ್ದು. ಇವರಿಷ್ಟೇ ನೋಡಿ ನೋಡಿ, ಬಿಜೆಪಿ ಬರ್ತಾ ಇದೆ, ಗುಮ್ಮ ಬರ್ತಾ ಇದೆ, ನೀವು ನಿಮ್ಮ ಓಟನ್ನ ಹಾಳು ಮಾಡಿ, ನಿಮ್ಗೆ ಹಾಗೆ ಮಾಡ್ತಾರೆ ಹೀಗೆ ಮಾಡ್ತಾರೆ, ಕುತಂತ್ರ ರಾಜಕಾರಣ ಇವರದ್ದು. ಆಮೇಲೆ ಇವರು ಖಂಡಿತವಾಗಿಯೂ ನಮ್ಮ ಅಲ್ಪಸಂಖ್ಯಾತರ ಏಳಿಗೆಯನ್ನ ಮಾಡುದಿಲ್ಲ. ಕಾರಣ ನಾನು ನಿಮ್ಗೆ ಹೇಳ್ತೇನೆ, ಇವರೀಗ 4% ಮೀಸಲಾತಿಯನ್ನ ಪುನಃ ನಾವು ಕೊಡ್ತೇವೆ ಹೇಳ್ತಾ ನಮ್ಮ MLA ಎಲೆಕ್ಷನ್ಗಿಂತ ಮುಂಚೆ ಹೇಳಿದ್ರು. ಆ ಮೀಸಲಾತಿಯನ್ನ ಅವರನ್ನು ಕೊಡ್ಲಿಲ್ಲ. ಆಮೇಲೆ ಇಂಥ ಯಾವುದನ್ನ ಸಹ ಇವರು ಮಾಡ್ಲಿಲ್ಲ. ಇವರು ಬಜೆಟ್ ಅಲ್ಲಿ 3.5 ಲಕ್ಷ ಕೋಟಿ ಬಜೆಟ್ ಅನ್ನ ಇಟ್ರು. ಇವರು ಇದು ಅಲ್ಪಸಂಖ್ಯಾತರಿಗೆ 1% ಅದರಲ್ಲಿ ಕೊಡ್ಲಿಲ್ಲ. ಇಂಥ ಒಂದು ಕಾಂಗ್ರೆಸ್ಸಿಗೆ ಒಂದು ಪರ್ಯಾಯ ಶಕ್ತಿಯಾಗಿ ನಾವು ಜೆಡಿಎಸ್ ಇವತ್ತು ಇದೆ. ಆದ್ರಿಂದ ಅಲ್ಪಸಂಖ್ಯಾತರಲ್ಲಿ ನಾನು ಕೇಳ್ಕೊಳ್ತಿದ್ದೇನೆ, ನೀವು ನಮ್ ಕಡೆ ಬರ್ಬೇಕು. ಇವತ್ತು ನಿಮ್ಗೆ ಗೊತ್ತಿದೆ, ಪಂಚ ಯೋಜನೆಯನ್ನ ಇವರು ಕೊಟ್ಟರು, ಈಗ ಲೋಕಸಭೆ ಎಲೆಕ್ಷನ್ ತನಕ ಕೊಟ್ಟಿದ್ದಾರೆ. ಈಗ ಏನೋ ಹೇಳ್ತಾ ಇದ್ದಾರೆ ಜನರೆಲ್ಲ, ಆ ಹಣ ಬರ್ಲಿಲ್ಲ ಹೇಳಿ. ನೋಡಿ, ಇದನ್ನೆಲ್ಲ ನೀವು ಅರ್ಥ ಮಾಡಿಕೊಳ್ಳಿ.
ಯಾವ ಗ್ಯಾರಂಟಿಗಳ?
ನಮಗೆ ಆ ಗ್ಯಾರಂಟಿಗಳು ಅವರೀಗ ಈಗ ಎಲ್ಲ ಖಾತೆಗೆ ಬರ್ಲಿಲ್ಲ ಬರ್ಲಿಲ್ಲ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಇದರಿಂದ ನಿಮ್ಗೆ ಸಮಗ್ರ ಕರ್ನಾಟಕ ಮಾಡ್ಲಿಕ್ಕೆ ಸಾಧ್ಯವಿಲ್ಲ, ಸಮೃದ್ಧಿ ಕರ್ನಾಟಕ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ನೀವು ನಮ್ಮ ಈ ಒಂದು ಜಲಧಾರೆಯನ್ನ, ಆಮೇಲೆ ನಿಮ್ಮ ಪಂಚರತ್ನ ಯೋಜನೆಯನ್ನ ಇದನ್ನ ಇಂಪ್ಲಿಮೆಂಟ್ ಮಾಡಿ. ಇನ್ಶಾ ಅಲ್ಲಾ ನಾವು ಮುಂದಕ್ಕೆ ಒಂದು ವೇಳೆ ನಮ್ಮ ಮುಂದಿನ ಮುಖ್ಯಮಂತ್ರಿ ಈ ರಾಜ್ಯದಲ್ಲಿ HD Kumaraswamy ಆದ್ರೆ ನಮ್ಮ ಮೊದಲ ಪ್ರಾಶಸ್ತ್ಯ ಈ ಒಂದು ಜಲಧಾರೆ, ಆಮೇಲೆ ಈ ಪಂಚರತ್ನ ಯೋಜನೆಯನ್ನ. ಆದ್ರಿಂದ ಈ ಕರ್ನಾಟಕದ 7 ಕೋಟಿ ಜನರಿಗೆ ನಾನು ಹೇಳ್ತಾ ಇದ್ದೇನೆ, ದಯಮಾಡಿ ಈ ಪಂಚರತ್ನ ಯೋಜನೆಯನ್ನ ನೀವು ಸ್ಟಡಿ ಮಾಡಿ. ಆಮೇಲೆ ಒಂದು ವೇಳೆ ಈ ಒಂದು ಯೋಜನೆ ನಮ್ದು ಇಂಪ್ಲಿಮೆಂಟ್ ಈ ಕರ್ನಾಟಕದಲ್ಲಿ ಆದ್ರೆ ಖಂಡಿತವಾಗಿಯೂ ನಾವು ಈ ಕರ್ನಾಟಕವನ್ನ, ನಮ್ಮ ಈ ಭಾರತ ದೇಶವನ್ನ ರಾಮ ರಾಜ್ಯವಾಗಿ ಕಟ್ಟಲು ಸಾಧ್ಯ.
ಜೆಡಿಎಸ್ನವರಾಗಿದ್ದು ನೀವು ಕಾಂಗ್ರೆಸ್ನ ಕೊರತೆಗಳನ್ನು ಹೇಳೋದು ವಿಶೇಷ ಏನಲ್ಲ. ನೀವು ಸಂಬಂಧ ಬೆಳೆಸಿಕೊಂಡದ್ದು ನೀವು ಬಿಜೆಪಿಯೊಂದಿಗೆ. ನಿಮ್ಮ ಕಾರ್ಯತಂತ್ರವಾಗಲಿ ನಿಮ್ಮ ತತ್ವ ಆಗಲಿ ಅದು ಬಿಜೆಪಿಗೆ ಹೊಂದಿಕೆ ಆಗುವುದಿಲ್ಲ. ಏನ್ ಮಾಡ್ಬೋದು ನೀವು ಅಧಿಕಾರದಲ್ಲಿ ಕೂತು? ಈ ಸನ್ನಿವೇಶದಲ್ಲಿ ಮುಸ್ಲಿಮರು ಓಡೋಡಿಕೊಂಡು ಬಂದು ಜೆಡಿಎಸ್ ಸೇರ್ತಾರ?
ನಾನು ಮುಂಚೆ ಸಹ ಹೇಳಿದ್ದೇನೆ ನಿಮ್ಗೆ, ನಾವು ಬಿಜೆಪಿ ಜೊತೆ ಹೋಗಿದ್ದೇವೆ, ನಮ್ಮ ಪಕ್ಷವನ್ನ ನಾವು ಇವತ್ತು ಉಳಿಸಿಕೊಂಡಿದ್ದೇವೆ ಪಕ್ಕ. ನಾವು ನಮ್ಮ ತತ್ವ ಸಿದ್ಧಾಂತವನ್ನ ಕೊಡ್ಲಿಲ್ಲ. ಇವತ್ತಿಗೆ ಸಹ ನಮ್ಮ ಮಾನ್ಯ HD Kumaraswamy ಅವರು ಮೊನ್ನೆ ಬೆಂಗಳೂರಿಗೆ ಅವರಿಗೆ ಅಭಿನಂದನಾ ಕಾರ್ಯಕ್ರಮಕ್ಕೆ ಬಂದಿದ್ರು. ಅವರು ಹೇಳಿದ್ರು, ನಾನು ಯಾವುದೇ ಒಂದು ಸಮುದಾಯದ ನಾಯಕನಲ್ಲ, ನಾನು ಯಾವುದೇ ಒಂದು ಜಾತಿಯ ನಾಯಕನಲ್ಲ, ನಾನು ಯಾವುದೇ ಒಂದು ಧರ್ಮದ ನಾಯಕನಲ್ಲ, ನಾನು ಪ್ರತಿಯೊಬ್ಬರ ನಾಯಕ, ನನಗೆ ಎಲ್ಲರೂ ಸರಿ ಸಮಾನರು ಅಂತ ಮೊನ್ನೆ ತಾನೇ ಅವರು ಹೇಳಿದ್ರು. ಆಮೇಲೆ ನೀವು ಯಾವ ರೀತಿ ಹೇಳ್ತೀರಾ? ನಾ ಈ ರೀತಿ ನೀವು ಹೇಗೆ ಮಾತಾಡ್ತೀರಿ ನೀವು ಹೇಳಿ?
ನೇರವಾಗಿ ಬೈಯುವಂತ ಬಿಜೆಪಿ, ಅದರ ಜೊತೆ ನೀವು ಕೂತಿದ್ದೀರಿ. ಇದರ ನಡುವೆ ನಿಮ್ಮನ್ನು ನಂಬುವುದು ಹೇಗೆ? ಕಠಿಣ ಪರಿಸ್ಥಿತಿಯಲ್ಲಿ ಮುಸ್ಲಿಮರು ಇರುವಾಗ
ನಾವು ಇವತ್ತು ಅದೇ ಮಾತನ್ನ ಪುನರಾವರ್ತನೆ ಮಾಡ್ತೇನೆ ನೋಡಿ. ಕುಮಾರಸ್ವಾಮಿ ಅವರು ಖಂಡಿತವಾಗಿಯೂ ಒಂದೇ ಸಮುದಾಯಕ್ಕೆ ಸೀಮಿತ ಅಲ್ಲ, ಅವರು ಪ್ರತಿಯೊಂದು ಸಮುದಾಯದ ನಾಯಕರು, ಖಂಡಿತವಾಗಿ ನಂಬೋದು.
ನಂಬೋದು, ನಿಮ್ಮಲ್ಲಿ ಭರವಸೆ ಇಡ್ಬೋದು ಅಂತ ಹೇಳ್ತೀರಾ?
ಯಾಕೆ ಹೇಳಿದ್ರೆ ಅವರು ಮುಂಚೆ ಮಾಡಿದಂತ ಒಂದು ಕಾರ್ಯಕ್ರಮಗಳಲ್ಲಿ ಇದೆ ನೋಡಿ. ಮತ್ತೊಂದು ವಿಷಯ ನಾನು ನಿಮ್ಗೆ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾವತ್ತು ನೀವು ನಮ್ಮ ಮಾನ್ಯ ಕುಮಾರಸ್ವಾಮಿಯವರನ್ನ 123 ಸ್ಥಾನವನ್ನ ಕೊಟ್ಟು ಅವರನ್ನ ಮುಖ್ಯಮಂತ್ರಿ ಮಾಡಲಿಲ್ಲ. ನೀವು ಏನಿದ್ರು ನಾವು ಒಮ್ಮೆ ಕಾಂಗ್ರೆಸ್ ಜೊತೆ ಇದ್ದೆವು, ನಾವು ಒಮ್ಮೆ ಬಿಜೆಪಿ ಜೊತೆ ಇದ್ದೆವು ಅಲ್ವಾ? ಆವಾಗ ಆ ರಾಜಕಾರಣ ಮಾಡ್ಲಿಕ್ಕೆ ತುಂಬಾ ಕಷ್ಟ ಇದೆ. ಒಂದು ವೇಳೆ ನೀವು ಸಂಪೂರ್ಣವಾಗಿ ನಮ್ಗೆ ಉಂಟಲ್ಲ ಅವಕಾಶ ಮಾಡಿಕೊಡಿ, ಆವಾಗ ನಮ್ಮ ಯಾವ ರೀತಿ ರಾಜಕಾರಣ ಇರ್ತದೆ ನೀವು ನೋಡಿ, ನಮ್ಮ ಆಡಳಿತವನ್ನ ನೋಡಿ, ಆವಾಗ ನೀವು ಏನಾದ್ರೂ ಹೇಳ್ಬಹುದು. ಆಮೇಲೆ ನೀವು 5 ವರ್ಷ ಪೂರ್ತಿ ಅಂತೂ ಕೊಡ್ಲೇ ಇಲ್ಲ. ಒಮ್ಮೆ ಏನೋ ನೀವೊಂದು 20 ತಿಂಗಳು ಕೊಟ್ಟಿದ್ದೀರಾ, ಆಮೇಲೆ ಒಂದು ನೀವೊಂದು 11 ತಿಂಗಳೇನ ಕೊಟ್ಟಿದ್ದೀರಾ, ಅಷ್ಟೇ. ಅಷ್ಟೇ ಸಮಯದಲ್ಲಿ ಅವರು ಈ ಅಲ್ಪಸಂಖ್ಯಾತರಿಗೆ ಯಾವ ರೀತಿ ಕಾರ್ಯಕ್ರಮವನ್ನು ಕೊಟ್ಟಿದ್ದೀರಿ ಅದು ನಿಮ್ಗೆ ಗೊತ್ತಿದೆ, ಅದನ್ನ ನಾನು ಬಿಡಿಸಿ ಹೇಳುವ ಅಗತ್ಯ ಇಲ್ಲ. ಆಮೇಲೆ ನೋಡಿ, ಈಗ ನೀವು ಕೇಳ್ತಾ ಇದ್ದೀರಾ ಈ ರಾಜ್ಯದಲ್ಲಿ ಅಲ್ಪಸಂಖ್ಯಾತರನ್ನ ನಮ್ಮ ಜೊತೆಗೆ ಸೇರಿಸಬೇಕು ಅಂದ್ರೆ ಅವರಿಗೆ ನಮ್ಮಿಂದ ಯಾವುದೇ ನಷ್ಟ ಆಗುವುದಿಲ್ಲ. ಮಾನ್ಯ HD ಕುಮಾರಸ್ವಾಮಿ ಅವರ ಹತ್ರ ನಾವೊಂದು ಚರ್ಚೆ ಮಾಡಿದ್ದೇವೆ. ಸರ್, ನಿಮ್ಮ ಈ ಅಲ್ಪಸಂಖ್ಯಾತರಿಗೆ ನೀವು ಕೊಡುವ ಸಂದೇಶವನ್ನ ನಾವು ರಾಜ್ಯದ ಪ್ರತಿ ಒಂದು ಜಿಲ್ಲೆಗೆ ಅದನ್ನ ಆ ಸಂದೇಶವನ್ನ ಕೊಡ್ಬೇಕು ಹೇಳಿ ಮನವರಿಕೆಯನ್ನ ಮಾಡಿಕೊಂಡಿದ್ದೇವೆ. ಆದ್ರಿಂದ ಪ್ರತಿಯೊಂದು ಜಿಲ್ಲೆಯಲ್ಲಿ ಕೊಡುವಂತ ಕಾರ್ಯಕ್ರಮವನ್ನ ಮಾಡಿಕೊಳ್ತೇವೆ.
ಪಕ್ಷ ಬಲವರ್ಧನೆಗೆ ನೀವು ಹಾಕಿಕೊಳ್ಳುವ ಕಾರ್ಯಕ್ರಮಗಳು ಮತ್ತದನ್ನು ನೀವು ಹೇಗೆ ರೂಪಿಸ್ತೀರಿ ಅನ್ನೋದು ನಿಮ್ಮ ಪಕ್ಷದ ವೇದಿಕೆಯಲ್ಲಿ ಚರ್ಚೆ ಆಗಿರ್ಬೋದು. ಅಲ್ಪಸಂಖ್ಯಾತರಲ್ಲಿ ಭರವಸೆ ಹುಟ್ಟಿಸುವಂತಹ ಕೆಲಸಗಳು ನಿಮ್ಮಿಂದ ಆದ್ರೆ ಒಂದು ವೇಳೆ ಪಾರ್ಟಿ ಪುನಃ ಇನ್ನಷ್ಟು ಬಲವರ್ಧನೆಯನ್ನು ಕಾಣಬಹುದು, ದಕ್ಷಿಣ ಕನ್ನಡದಲ್ಲಿ ಕೂಡ ಚೇತರಿಸಿಕೊಳ್ಬಹುದು.
ಪ್ರಥಮವಾಗಿ ನಾವೊಂದು ಅವರ ಸಂದೇಶವನ್ನ ನಾವೊಂದು ಮನವರಿಕೆ ಮಾಡಿಕೊಡ್ತೇವೆ. ನೋಡಿ, ಇವತ್ತಿನ ಒಂದು ವಾತಾವರಣದಲ್ಲಿ ಇವತ್ತು ನಾವು ಬಿಜೆಪಿಯ ಜೊತೆಗೆ ಸಖ್ಯ ಮಾಡಿಕೊಂಡಿದ್ದೇವೆ. ನೋಡಿ, ಜೆಡಿಎಸ್ನ ಕಾರ್ಯಕ್ರಮಗಳಿವೆ, ಆ ಕಾರ್ಯಕ್ರಮಗಳನ್ನ ನಾವು ಉಂಟಲ್ಲ ಇಂಪ್ಲಿಮೆಂಟ್ ಮಾಡ್ತೇವೆ. ಆಮೇಲೆ ಬಿಜೆಪಿಯ ನೀತಿ ಏನೇ ಇರಲಿ, ನಾವು ನಮ್ಮ ಕಾರ್ಯಕ್ರಮಗಳನ್ನ ಇಂಪ್ಲಿಮೆಂಟ್ ಮಾಡಿ ನಾವು ಜನರಿಗೆ ಬೇಕಾಗುವಂತ ಸವಲತ್ತನ್ನೆಲ್ಲ ಅವರಿಗೆ ಕೊಡುವಂತ ಕಾರ್ಯಕ್ರಮವನ್ನು ಮಾಡೇ ಮಾಡ್ತೇವೆ. ಆಮೇಲೆ ನಾವು ಪ್ರತಿಯೊಂದು ಸಮುದಾಯಕ್ಕೆ ಒಗ್ಗಟ್ಟಾಗಿ ಇಟ್ಕೊಂಡು ಹೋಗ್ತೇವೆ. ಆಮೇಲೆ ಖಂಡಿತವಾಗಿಯೂ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಆಗ್ಲಿ ಈ ರಾಜ್ಯದಲ್ಲಿ ಎಲ್ಲರನ್ನ ಸರಿ ಸಮಾನವಾಗಿ ಹಿಡಿದುಕೊಂಡು ಹೋಗಿ ನಾವು ಈ ಪಕ್ಷವನ್ನ ಖಂಡಿತವಾಗಿ ಮುಂದೆ ಬರುವಂತಹ MLA election ನಲ್ಲಿ ನಮ್ಮ HD ಕುಮಾರಸ್ವಾಮಿ ಅವರನ್ನ ಮುಂದಿನ ಮುಖ್ಯಮಂತ್ರಿಯಾಗಿ ಮಾಡೇ ಮಾಡುತ್ತೇವೆ.
ನಮ್ಮ ಮಂಗಳೂರಿನ ಮಟ್ಟಿಗೆ ನಾವು ಹೇಳುವುದಾದ್ರೆ ಜೆಡಿಎಸ್ ಇಲ್ಲ, ಶೂನ್ಯ ಅನ್ನುವಂಥ ಸ್ಥಿತಿ ಈಗ ಇದೆ. ಹಿಂದೆ ಇತ್ತು, ಹಿಂದಿನದನ್ನ ಕೆದಕುದಾದ್ರೆ ಎಷ್ಟು ಇದೆ, ಅದು ಬೇರೆ.
ದಕ್ಷಿಣ ಕನ್ನಡದಲ್ಲಿ ನಾವು ಅಷ್ಟೇನು ಕೆಳಗೇನು ಹೇಳಿ ಇಲ್ಲ. ಯಾಕೆ ಹೇಳಿದ್ರೆ ಇಲ್ಲಿ ಅಮರ್ನಾಥ್ ಶೆಟ್ಟಿ ಅವರು, ಆಮೇಲೆ ಸ್ವರ್ಗೀಯ ವಸಂತ್ ಬಂಗೇರರವರು, ಆಮೇಲೆ ಅಪ್ಪಣ್ಣ ಹೆಗಡೆ ಅವರು, ಇವರೆಲ್ಲ ಈ ನಮ್ಮ ದಕ್ಷಿಣ ಕನ್ನಡದವರೇ. ಈವಾಗ ಅಲ್ಪಸಂಖ್ಯಾತರು ನಮ್ಮ ಪಕ್ಷದಿಂದ ಸ್ವಲ್ಪ ಬೇಸರವಿರ್ಬೋದು. ನಾನು ಅಲ್ಪಸಂಖ್ಯಾತರಿಗೆ ಒಂದು ಮಾತನ್ನ ಹೇಳ್ತೇನೆ, ನೀವು ಯಾವತ್ತೂ ನಮ್ಮ ಪಕ್ಷದ ಕಡೆಯಿಂದ ನಿರಾಸೆ ಆಗುವುದು ಬೇಡ. ಮೊದಲನೇದಾಗಿ ನನ್ನ ಜಿಲ್ಲೆಯಲ್ಲಿ.
ವೀಕ್ಷಕರೇ, ಸುದ್ದಿಗೊಂದು ಗುದ್ದು ಕಾರ್ಯಕ್ರಮದಲ್ಲಿ ಈವರೆಗೆ ಮಾತಾಡಿದ್ದು ಶಾ ಜಮೀರ್ ಅವರು, ಮಂಗಳೂರಿನವರು, ಜೆಡಿಎಸ್ನ ರಾಜ್ಯ ನಾಯಕರು, ಸಂಘಟನಾ ಕಾರ್ಯದರ್ಶಿ. ಅವರ ಅಭಿಪ್ರಾಯದಲ್ಲಿ ಜೆಡಿಎಸ್ ಪಕ್ಷ ಎಲ್ಲರೊಂದಿಗೆ ಇರುವಂಥ ಪಕ್ಷ, ಎಲ್ಲರನ್ನು ಸಮಾನವಾಗಿ ತೆಗೆದುಕೊಂಡು ಹೋಗ್ತದೆ. ಅಲ್ಪಸಂಖ್ಯಾತರು ಅದು ಬಿಜೆಪಿಯೊಂದಿಗೆ ಸಖ್ಯ ಮಾಡಿಕೊಂಡಿದೆ ಎನ್ನುವ ಕಾರಣಕ್ಕೆ ಹೆದರಬೇಕಾಗಿಲ್ಲ ಅನ್ನತಕ್ಕಂಥ ಭರವಸೆಯ ಮಾತುಗಳನ್ನು ಹೇಳಿದ್ದಾರೆ. ಅವರ ಭರವಸೆ ನಿಜವಾಗಲಿ. ವೀಕ್ಷಕರ, ಇನ್ನೊಂದು ಕಾರ್ಯಕ್ರಮದಲ್ಲಿ ಇನ್ನೊಮ್ಮೆ ನಿಮ್ಮ ಮುಂದೆ ನಾನು Arafa Manchi. ಜೈ ಭಾರತ್.